ವಿಷಪ್ರಾಶನ, ಒತ್ತೆಯಾಳು, ಬೆದರಿಕೆ, ಎಲ್ಲೇ ಹೋದರೂ ಹಿಂಬಾಲಿಸುತ್ತಾರೆ, ಆತನದ್ದು ದೊಡ್ಡ ಸಾಮ್ರಾಜ್ಯ. ಹೀಗೆ ನಿವೃತ್ತ ಐಜಿ ಓಂ ಪ್ರಕಾಶ್ ಕೊಲೆಗೆ ಮುನ್ನ ಪತ್ನಿ ಪಲ್ಲವಿ ಮೊಬೈಲ್ನಲ್ಲಿ ಕಳುಹಿಸಿರುವ ಸಂದೇಶಗಳು ತನಿಖಾಧಿಕಾರಿಗಳಿಗೆ ಗೊಂದಲ ತಂದಿಟ್ಟಿವೆ. ಕರ್ನಾಟಕದ ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಅವರ ಪತ್ನಿ ಮತ್ತು ಕೊಲೆಯ ಪ್ರಮುಖ ಆರೋಪಿ ಪಲ್ಲವಿ ಕಳುಹಿಸಿದ್ದಾರೆ ಎನ್ನಲಾದ ಗೊಂದಲದ ಸಂದೇಶಗಳೇ ಅನುಮಾನ ಹುಟ್ಟಿಸುವಂತಿವೆ. ಈ ಹಿಂದೆಯೇ ಓಂ ಪ್ರಕಾಶ್ ಒತ್ತೆಯಾಳುನಂತೆ ಪಲ್ಲವಿ ಇದ್ದಾರಾ ಎಂಬ ಅನುಮಾನವೂ ಕಾಡಲಾರಂಭಿಸಿದೆ. ನಾನು ಒತ್ತೆಯಾಳು ಎಂದು ಮಾಜಿ ಪೊಲೀಸ್ ಅಧಿಕಾರಿಯ ಪತ್ನಿ ವಾಟ್ಸಾಪ್ ಸಂದೇಶಗಳಲ್ಲಿ ಹೇಳಿಕೊಂಡಿದ್ದಾರೆ. ಪಲ್ಲವಿ ವರ್ಷಗಳಿಂದ ಆಹಾರದಲ್ಲಿ ವಿಷ ಹಾಕಿಕೊಡುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ತನ್ನ ಮತ್ತು ತನ್ನ ಮಗಳ ಮೇಲೆ ದೀರ್ಘಕಾಲದ ನಿಂದನೆ ಮತ್ತು ದಾಳಿಗಳನ್ನು ಓಂ ಪ್ರಕಾಶ್ ನಡೆಸುತ್ತಿದ್ದರು ಎಂದು ಅವರು ಆರೋಪಿಸಿದ್ದಾರೆ. ಬೆದರಿಕೆಯಲ್ಲಿ ಜೀವನ ಸಾಗಿಸುತ್ತಿದ್ದೇವೆ. ಯಾವ ಏನು ಆಗುತ್ತದೆಯೋ ಗೊತ್ತಿಲ್ಲ. ನಾನು ಎಲ್ಲಿಗೆ ಹೋದರೂ ಓಂ ಪ್ರಕಾಶ್ನ ಏಜೆಂಟ್ಗಳಿಂದ ಯಾವಾಗಲೂ ಕಣ್ಗಾವಲಿನಲ್ಲಿರುತ್ತೇನೆ ಎಂದು ಪಲ್ಲವಿ ಸಂದೇಶಗಳಲ್ಲಿ ಒಂದರಲ್ಲಿ ಬರೆದಿದ್ದಾರೆ. ಮಾಜಿ ಪೊಲೀಸ್ ಮಹಾನಿರ್ದೇಶಕರನ್ನು ಇರಿದು ಕೊಂದ ಆರೋಪದ ಮೇಲೆ ಪಲ್ಲವಿ ಸಿಕ್ಕಿಬಿದ್ದಿದ್ದು ಬಂಧಿಸಲಾಗಿದೆ. ಹಲವಾರು ಸಂದೇಶಗಳಲ್ಲಿ ಅವರು ದೀರ್ಘಕಾಲದ ನಿಂದನೆ, ವಿಷಪ್ರಾಶನ ಪ್ರಯತ್ನಗಳು ಮತ್ತು ಕಣ್ಗಾವಲಿನಲ್ಲಿ ಇದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನಾನು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸಲು ಕೇಳುತ್ತಿದ್ದೇನೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ನಾನು ಒಬ್ಬಂಟಿಯಾಗಿ ಎಲ್ಲಿಗೆ ಹೋದರೂ ಅದೇ ಆಹಾರ ಮತ್ತು ನೀರಿನ ವಿಷಪ್ರಾಶನ ಪ್ರಾರಂಭವಾಗುತ್ತದೆ ಎಂದು ಅವರು ಬರೆದಿದ್ದಾರೆ. ಸ್ವಿಗ್ಗಿ ಮತ್ತು ಜೊಮ್ಯಾಟೊದಂತಹ ಆಹಾರ ವಿತರಣಾ ಸೇವೆಗಳು ಸಹ ಕಲಬೆರಕೆ ಮಾಡಲ್ಪಟ್ಟಿವೆ ಎಂದು ಆರೋಪಿಸಲಾಗಿದೆ ಮತ್ತು ವಿಷಪ್ರಾಶನವನ್ನು ನಿರ್ವಹಿಸಲು ಮನೆಕೆಲಸಗಾರರಿಗೆ ಲಂಚ ನೀಡಲಾಗಿದೆ ಎಂದು ಅವರು ಸಂದೇಶದಲ್ಲಿ ಬರೆದಿದ್ದಾರೆ. ವಿಷಪ್ರಾಶನವು ನೀವು ಓದಲು ಒಂದು ಪದವಾಗಿದೆ. ಇದು ತುಂಬಾ ನೋವಿನಿಂದ ಕೂಡಿದೆ. ನನ್ನ ಮಗಳು ಈಗ ತೀವ್ರವಾಗಿ ಬಳಲುತ್ತಿದ್ದಾಳೆ. ನಾನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ದೀರ್ಘಕಾಲದ ನಿಂದನೆಯು ತನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ವರ್ಷಗಳ ಕಾಲ ವಿಷಪ್ರಾಶನ ಮಾಡುವುದರಿಂದ ಮೂತ್ರಪಿಂಡಗಳಿಗೂ ಹಾನಿಯಾಗುತ್ತಿತ್ತು. ದಯವಿಟ್ಟು ಆ ವರದಿಗಳನ್ನು ಪಡೆದು ಅವುಗಳನ್ನು ಸಲ್ಲಿಸಿ. ನಾನು ತುಪ್ಪ ಮತ್ತು ನಿಂಬು ನಿಂಬೆ ನಂತಹ ವಸ್ತುಗಳಿಂದ ಮನೆ ನಿರ್ವಿಷೀಕರಣ ಮಾಡುತ್ತಿದ್ದೇನೆ ಎಂದು ಅವರು ಬರೆದಿದ್ದಾರೆ. ಸತ್ಯವನ್ನು ಬಹಿರಂಗಪಡಿಸಲು ಅವರ ಮನೆಯಲ್ಲಿ ಅಡುಗೆ ಮಾಡುವವರನ್ನು ವಿಚಾರಣೆ ನಡೆಸಬೇಕೆಂದು ಮನವಿ ಮಾಡಿದ್ದಾರೆ. ನಿನ್ನೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ವ್ಯಾನ್ ಬಾಗಿಲು ತೆರೆದು ವ್ಯಾನ್ ಅನ್ನು ತೆರೆದ ಬಾಗಿಲಿನಿಂದ ಚಲಿಸುತ್ತಿದ್ದ ಒಬ್ಬ ವ್ಯಕ್ತಿ ವ್ಯಾನ್ನಿಂದ ಸ್ವಲ್ಪ ಪುಡಿಯನ್ನು ಬಿಡುಗಡೆ ಮಾಡಿದ. ನನ್ನ ಇಡೀ ದೇಹದ ಮೇಲ್ಭಾಗವು ಉರಿಯಲು ಪ್ರಾರಂಭಿಸಿದಾಗ ನನಗೆ ಅದು ಬಹಳ ಸಮಯದ ನಂತರ ಅರಿವಾಗಲಿಲ್ಲ. ಇದು ನಿಜವಾಗಲೂ ತುಂಬಾ ವಿಚಿತ್ರವೆನಿಸುತ್ತದೆ, ಆದರೆ ಅದು ನಿಜ. ಸಾಮ್ರಾಜ್ಯವು ದೊಡ್ಡದಾಗಿದೆ.
ವಾಸ್ತವವಾಗಿ ಪಿಎಫ್ಐ ಸದಸ್ಯ, ನಾನು ಏನು ಮಾಡಬೇಕು? ನನ್ನ ಮಗಳು ಬಳಲುತ್ತಿದ್ದಾಳೆ. ಅವಳು ಇತ್ತೀಚೆಗೆ ಧ್ವನಿ ಎತ್ತಲು ಪ್ರಾರಂಭಿಸಿದಾಗ ಅದು ಪ್ರಾರಂಭವಾಯಿತು ಎಂದು ಪಲ್ಲವಿ ಸಂದೇಶಗಳಲ್ಲಿ ಹೇಳಿದ್ದಾರೆ. ಪಲ್ಲವಿ ಸಂದೇಶಗಳಲ್ಲಿ ತನ್ನ ಮತ್ತು ತನ್ನ ಮಗಳ ಜೀವಕ್ಕೆ ಅಪಾಯ ಇದೆ. ನನ್ನ ಮಗಳಿಗೆ ಮತ್ತು ನನಗೆ ಏನಾದರೂ ಸಂಭವಿಸಿದರೆ, ಅದು ಎಷ್ಟೇ ನೈಸರ್ಗಿಕ ಅಥವಾ ಆಕಸ್ಮಿಕವಾಗಿ ಕಾಣಿಸಿದರೂ ನನ್ನ ಪತಿ ಇದಕ್ಕೆ ಕಾರಣ. ನಾನು ಸದ್ದಿಲ್ಲದೆ ಅನುಭವಿಸಬೇಕಾಗುತ್ತದೆ. ಇದು ತುಂಬಾ ನೋವಿನಿಂದ ಕೂಡಿದೆ ಎಂದು ಒಂದು ಸಂದೇಶದಲ್ಲಿ ಇದ್ದರೆ, ಮತ್ತೊಂದು ಸಂದೇಶದಲ್ಲಿ ತುಂಬಾ ನೋವಿನಿಂದ ಕೂಡಿದ ಚುಚ್ಚುಮದ್ದಿನ ಮೂಲಕ ಚುಚ್ಚಬಹುದು. ಯಾವುದೇ ಸಂದೇಹವಿಲ್ಲದೆ. ಇದು ಹೇಗೆ ಕೆಲಸ ಮಾಡುತ್ತದೆ ಎಂದು ನನಗೆ ಇನ್ನೂ ತಿಳಿದಿಲ್ಲ, ಆದರೆ ಅದು ಹಾಗೆ ಮಾಡುತ್ತದೆ. ಬಹುಶಃ ಪಿಸ್ಟನ್ ಪ್ರಯತ್ನ. ಈ ಅತ್ಯಂತ ಅತ್ಯಾಧುನಿಕ ಭೌತಿಕ ಆಯುಧದ ಬಗ್ಗೆ ಎನ್ಐಎಗೆ ಯಾವುದೇ ಜ್ಞಾನವಿಲ್ಲ ಎಂದು ನನಗೆ ಖಚಿತವಾಗಿದೆ. ಮಸ್ತಾನ್ ಎಂಬ ವ್ಯಕ್ತಿಯನ್ನು ಸಹ ಅವರು ಉಲ್ಲೇಖಿಸಿದರು. ಅವರು ದೀರ್ಘಕಾಲದವರೆಗೆ ತನ್ನ ಮೇಲೆ ಚುಚ್ಚುವ ಆಯುಧವನ್ನು ಬಳಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.